ಶ್ರೀ ಸಂತೋಷಿ ಮಾತಾ ವ್ರತ ಕಥಾ ಆರಂಭ. ಒಂದನೇ ಅಧ್ಯಾಯ. ಪೂರ್ವಕಾಲದಲ್ಲಿ ನೈಮಿಷಾರಣ್ಯದಲ್ಲಿ ಶೌನಕಾದಿ ಮುನೀಶ್ವರರನ್ನು ಸೂತ ಪುರಾಣಿಕನಿಂತು ಪ್ರಶ್ನಿಸಿದರು. ಸೌಮ್ಯಸ್ವಭಾವವುಳ್ಳ ಸಕಲ ಶಾಸ್ತ್ರ ಪುರಾಣ ವಿಶಾರದನಾದ ಹೇ ಸೂತನೇ, ನಮ್ಮ ಸಂದೇಹವನ್ನು ತೀರಿಸು. ದುಃಖಭಾಜನನಾದ ಮಾನವನು ಸದಾ ಸಂತೋಷದಿಂದ ಇರಲು ಏನು ಮಾಡಬೇಕು, ಯಾವ ವ್ರತವನ್ನು ಆಚರಿಸಬೇಕು, ಅಂತಹ ಉಪಾಯವನ್ನು ಹೇಳು ಎಂಬ ಶೌನಕರ ಪ್ರಶ್ನೆಗೆ ಸಂತುಷ್ಟನಾದ ಸೂತನಿಂತೆಂದನು. ಎಲೈ ಶೌನಕಾದಿ ಮುನಿಗಳೇ, ಕೇಳಿರಿ. ನಿಮ್ಮ ಸಂದೇಹ ಸಾಧುವಾದುದು. ಪೂರ್ವದಲ್ಲಿ ವೇದವ್ಯಾಸರಿಂದ ನಾನು ಕೇಳಿ ತಿಳಿದಿದ್ದನ್ನು ನಿಮಗೀಗ ಹೇಳುವೆನು, ಚೆನ್ನಾಗಿ ಕೇಳಿ. ಸಕಲ ಮಾನವರಿಗೆ ಕಾರ್ಯನಿರತರಾಗಲು ಸಂತೋಷವೇ ಬಲ. ಸಂತೋಷದಿಂದ ಮಾಡಿದ ಕಾರ್ಯವು ಶೀಘ್ರಫಲಪ್ರದವೆಂಬುದು ಸತ್ಯವಾದ ಮಾತು. ಸಂತೋಷದಿಂದ ಇರುವವನು ಶಾಂತಿ ಸೌಖ್ಯಗಳನ್ನು ಹೊಂದುತ್ತಾನೆ. ದುಃಖಿಯಾದ ಮಾನವನು ಮೃತಪ್ರಾಯನೆಂದು ತಿಳಿಯಬೇಕು. ಸದಾ ಸಂತೋಷದಿಂದ ಇರುವವನಿಗೆ ಉತ್ತಮ ಲೋಕವು ಪ್ರಾಪ್ತವಾಗುವುದು. ತಾನು ಸುಖವಾಗಿದ್ದು ಇತರರನ್ನು ಸಂತೋಷಪಡಿಸುತ್ತಾನೆ. ಆದ್ದರಿಂದ ಪ್ರತಿಯೊಬ್ಬ ಮಾನವನು ಸಂತೋಷದಿಂದ ಇರಲು ಪ್ರಯತ್ನಿಸಬೇಕು. ಸೂತರ ಆಹ್ಲಾದಕರವಾದ ಚತುರ ವಚನಗಳನ್ನಾಲಿಸಿದ ಶೌನಕಾದಿಗಳು ಕುತೂಹಲದಿಂದ ಮಾತನಾಡಿದರು. ಹೇ ಸೂತನೇ, ನಿನ್ನ ಮಾತುಗಳನ್ನು ಕೇಳಿ ನಮಗೆ ಆನಂದವಾಗಿದೆ. ಆದರೆ ಸಂತೋಷಕ್ಕೆ ಅಧಿಷ್ಠಾನ ದೇವತೆ ಯಾರು? ಆಕೆಯ ಪ್ರಾದುರ್ಭಾವ ಹೇಗಾಯಿತು? ಆ ದೇವಿಯ ಮಹಿಮೆಗಳೇನು, ಪ್ರಭಾವವೇನು ಇತ್ಯಾದಿ ವಿಷಯಗಳನ್ನು ನಮಗೆ ವಿಶದವಾಗಿ ತಿಳಿಸು ಎಂದರು. ಸೂತನಿಂತೆಂದನು. ಶೌನಕಾದಿಗಳೇ, ಕೇಳಿ. ಪೂರ್ವದಲ್ಲಿ ಒಮ್ಮೆ ಕೈಲಾಸ ಪರ್ವತದಲ್ಲಿ ಶ್ರಾವಣ ಶುದ್ಧ ಪೌರ್ಣಮಿ ಶುಕ್ರವಾರದ ದಿನ ಶಿವನ ಮಗಳಾದ ಮಾನಸಾದೇವಿಯೆಂಬ ನಾಗದೇವತೆ ಗಣಪತಿಗೆ ರಕ್ಷಾಬಂಧನವನ್ನು ಮಾಡಿದಳು. ಅದನ್ನು ನೋಡಿ ಗಣಪತಿಯ ಮಕ್ಕಳಾದ ಲಾಭ ಕ್ಷೇಮ ಎಂಬುವವರು ನಮಗೂ ರಕ್ಷಾಸೂತ್ರವನ್ನು ಕಟ್ಟಬೇಕೆಂದು ಮಾನಸಾದೇವಿಯನ್ನು ಕೇಳಿಕೊಂಡರು. ಆಗ ಮಾನಸಾದೇವಿ, ಎಲೈ ಬಾಲಕರೇ, ಕೇಳಿ. ರಕ್ಷಾಬಂಧನವನ್ನು ಸೋದರಿಯೇ ಮಾಡಬೇಕು, ಇತರರು ಮಾಡಬಾರದೆಂದು ನುಡಿದಳು. ಮಾನಸಾದೇವಿಯ ಹಿತವಚನವನ್ನಾಲಿಸಿ ಗಣಪತಿ ಪುತ್ರರು ತಂದೆಯ ಬಳಿ ಹೋಗಿ ಜನಕನಿಗೆ ವಂದಿಸಿ, ಜನಕ, ನಮಗೆ ರಕ್ಷಾಸೂತ್ರವನ್ನು ಕಟ್ಟಲು ಸೋದರಿಯ ಅಗತ್ಯವಿದೆ, ಅನುಗ್ರಹಿಸು ಎಂದು ಬೇಡಿಕೊಂಡರು. ಆಗ ಪ್ರಸನ್ನವದನನಾದ ಗಣಪತಿಯು ಹಸನ್ಮುಖಿಯಾಗಿ ಮಕ್ಕಳನ್ನು ನೋಡುತ್ತಿರಲು ಗಣಪತಿಯ ನೇತ್ರಗಳಿಂದ ಮಹೋಜ್ವಲವಾದ ಜ್ಯೋತಿ ಹೊರಟು ಅಲ್ಲೇ ಇದ್ದ ಕಮಲದಲ್ಲಿ ಸೇರಿತು. ಆ ಕಮಲದಿಂದ ಪ್ರಸನ್ನವದನಳಾದ ಬಾಲಿಕೆಯು ಪ್ರಾದುರ್ಭವಿಸಿದಳು. ಸಕಲ ದೇವತೆಗಳು ಈ ವಿಚಿತ್ರವನ್ನು ಕಣ್ಣಾರೆ ಕಂಡು ಸಂತೋಷಪಟ್ಟರು. ಹಾಗೂ ಪ್ರಾದುರ್ಭವಿಸಿದ ಬಾಲಿಕೆಯು ಚತುರ್ಭುಜಗಳಿಂದ ಶೋಭಿಸಿದಳು. ಅಭಯಹಸ್ತಳಾದ ಆ ಬಾಲಿಕೆಯು ಒಂದು ಕೈಯಲ್ಲಿ ಖಡ್ಗವನ್ನು, ಇನ್ನೊಂದು ಕೈಯಲ್ಲಿ ಶೂಲವನ್ನು, ಮತ್ತೊಂದು ಕರದಲ್ಲಿ ಪಾತ್ರೆಯನ್ನು ಹಿಡಿದುಕೊಂಡಿರುವುದನ್ನು ಎಲ್ಲರೂ ನೋಡಿದರು. ಆ ದೇವಿ ಸರ್ವಾಭರಣ ಭೂಷಿತಳೂ ದಿವ್ಯಾಂಬರವನ್ನು ಧರಿಸಿ ರತ್ನಮಾಲಿಕೆಗಳಿಂದ ಅಲಂಕೃತಳಾಗಿದ್ದಳು. ಮಂದಸ್ಮಿತ ಸುಂದರ ವದನಾರವಿಂದಳಾದ ದೇವಿಯು ಭಕ್ತಜನರ ಸಕಲ ದುಃಖಗಳನ್ನು ದೂರಮಾಡಿ ಸದಾ ಸಂತೋಷದಿಂದಿರುವಂತೆ ಅನುಗ್ರಹಿಸುವಳೆಂದು ಆ ದೇವಿಯನ್ನು ಸಂತೋಷಿಮಾತೆ ಎಂದು ಕರೆದರು. ಆಗ ದೇವತೆಗಳು, ಗಂಧರ್ವರು, ಯಕ್ಷರು, ಕಿಂಪುರುಷರು, ನಾರದಾದಿ ಮುನೀಂದ್ರರು ಆ ದೇವಿಯನ್ನು ಸ್ತೋತ್ರಗೈದರು. ಓಂ ಸಂತೋಷಿಮಾತಾ, ನಿನಗೆ ವಂದಿಸುವೆವು. ಗಣಪತಿಯ ಪುತ್ರರು ಅಪೇಕ್ಷಿಸಿದಂತೆ ನಿನ್ನ ಪ್ರಾದುರ್ಭಾವವಾಯಿತು. ಆ ಮಕ್ಕಳನ್ನು ಸಂತೋಷವಾಗಿರುವಂತೆ ಅನುಗ್ರಹಿಸು. ಅವರಿಗೆ ರಕ್ಷಾಬಂಧನವನ್ನು ಮಾಡಬೇಕೆಂದು ಬೇಡಿಕೊಂಡರು. ದೇವತೆಗಳ ಬಿನ್ನಪವನ್ನಾಲಿಸಿದ ಸಂತೋಷಿಮಾತೆಯು ಪ್ರಸನ್ನವದನಳಾಗಿ ಎಲ್ಲರೂ ನೋಡುತ್ತಿರಲು ಗಣಪತಿಯ ಪುತ್ರರಿಗೆ ರಕ್ಷಾಬಂಧನವನ್ನು ಮಾಡಿದಳು. ಜಯಜಯಕಾರಗಳಿಂದ ಸುರರಿಗೆ ಸಂತುಷ್ಟಿಗರೆದರು. ನೆರೆದಿದ್ದ ಮುನಿಜನರ ಮಧ್ಯದಲ್ಲಿದ್ದ ನಾರದ ಮಹರ್ಷಿಗಳು ಇಂತು ಅಪ್ಪಣೆ ಮಾಡಿದರು. ಎಲೈ ಸುರಜನರೇ, ಕೇಳಿ. ಮಹಾಗಣಪತಿಯ ಮಗಳಾದ ಈ ಬಾಲಿಕೆಯು ಸಂತೋಷದಿಂದ ಪ್ರಾದುರ್ಭವಿಸಿದಳು. ಗಣಪತಿಯ ಪುತ್ರರಿಗೆ ರಕ್ಷಾಸೂತ್ರವನ್ನು ಕಟ್ಟಿ ಅವರಿಗೆ ಸಂತೋಷವನ್ನುಂಟು ಮಾಡಿದಳು. ಆದ್ದರಿಂದ ಈ ದೇವತೆಗೆ ಸಂತೋಷಿಮಾತೆ ಎಂಬ ನಾಮವು ಸೂಕ್ತವಾದುದು. ಶುಕ್ರವಾರದಲ್ಲಿ ಸಂತೋಷಿಮಾತೆಯನ್ನು ಭಕ್ತಿಯಿಂದ ಪೂಜಿಸಿದವರಿಗೆ ಸುಖ ಸಂತೋಷಗಳು ಲಭಿಸುವುದರಲ್ಲಿ ಸಂದೇಹವಿಲ್ಲೆಂದರು. ಮುನಿಜನರು, ದೇವತೆಗಳು ಆ ದೇವಿಯನ್ನು ಪೂಜಿಸಿ ತಮ್ಮ ಸ್ವಸ್ಥಾನಕ್ಕೆ ತೆರಳಿದರು. ಶ್ರೀ ಗಣೇಶ ಪುರಾಣದ ಶ್ರೀ ಸಂತೋಷಿ ಮಾತೆಯ ವ್ರತ ಕಥೆಯ ಒಂದನೇ ಅಧ್ಯಾಯ ಮುಗಿಯಿತು. ಜೈ ಸಂತೋಷಿ ಮಾತಾ. ಎರಡನೇ ಅಧ್ಯಾಯ. ಶೌನಕಾದಿಗಳು ಸೂತನಿಂತ ಪ್ರಶ್ನಿಸಿದರು. ಪುರಾಣ ಚತುರನಾದ ಸೂತನೇ, ಸಂತೋಷಿಮಾತೆಯ ಜನ್ಮ ವೃತ್ತಾಂತವನ್ನೆಲ್ಲ ತಿಳಿಸಿದರು. ದೇವಿಯ ವ್ರತವನ್ನು ಮಾಡುವ ವಿಧಿ ನಿಯಮಗಳನ್ನು ಕೇಳಿ ಕುತೂಹಲರಾಗಿದ್ದೇವೆ. ದಯವಿಟ್ಟು ಅದನ್ನು ವಿಸ್ತರಿಸಿ ಹೇಳಬೇಕೆಂದು ಪ್ರಶ್ನೆ ಮಾಡಲು ಆಗ ಸೂತನಿಂತೆಂದನು. ಎಲೈ ಶೌನಕಾದಿಗಳೇ, ಸಂತೋಷಿಮಾತೆಯ ವ್ರತ ವಿಧಾನವನ್ನು ವಿಧಿ ನಿಯಮಗಳನ್ನು ಹೇಳುವೆನು, ಶ್ರದ್ಧೆಯಿಂದ ಕೇಳಿ. ಚೈತ್ರ ಮಾಸದಿಂದ ಫಾಲ್ಗುಣ ಮಾಸದವರೆಗೆ ಒಂಬತ್ತು ತಿಂಗಳಲ್ಲಿ ಈ ವ್ರತವನ್ನು ಮಾಡಬಹುದು. ಆದರೆ ಜ್ಯೇಷ್ಠ, ಆಷಾಢ, ಪುಷ್ಯ ಈ ಮೂರು ತಿಂಗಳಲ್ಲಿ ವ್ರತವನ್ನು ಪ್ರಾರಂಭ ಮಾಡಬಾರದು. ಉಳಿದ ಒಂಬತ್ತು ತಿಂಗಳು ಶುಭಪ್ರದವು. ಈ ವ್ರತವನ್ನು ಶುಕ್ರವಾರವೇ ಪ್ರಾರಂಭ ಮಾಡಬೇಕು. ಮೂರು ಅಥವಾ ಐದು ಅಥವಾ ಏಳು ಇಲ್ಲವೇ ಹದಿನಾಲ್ಕು ಅಥವಾ ಹದಿನಾರು ಇಲ್ಲವೇ ಇಪ್ಪತ್ತೊಂದು ಶುಕ್ರವಾರಗಳು ವ್ರತ ಮಾಡಬೇಕು. ವ್ರತದ ದಿವಸ ಬ್ರಹ್ಮಚರ್ಯವನ್ನು ಪಾಲಿಸಬೇಕು ಹಾಗೂ ಉಪವಾಸವಿರಬೇಕು. ಕೈಲಾಗದವರು ವ್ರತಾನಂತರ ಭೋಜನ ಮಾಡಬಹುದು. ಅಂದು ಭೂಶಯನ ಮಾಡಬೇಕು. ವ್ರತ ಮಾಡುವವರು ಅಂದು ಹುಳಿ ಪದಾರ್ಥವನ್ನು ತಿನ್ನಬಾರದು. ಯಾರ ಸಂಗಡ ಜಗಳವಾಡಬಾರದು. ಪರರನ್ನು ನಿಂದಿಸಬಾರದು. ಪರರೊಡನೆ ವಾದಮಾಡಕೂಡದು. ಕರ್ತೃ ಪಾತೃಕಾಲದಲ್ಲಿ ಪಾತೃವಿಧಿಗಳನ್ನು ಮುಗಿಸಿ ಶುದ್ಧ ಜಲದಲ್ಲಿ ಮಿಂದು ಪರಿಶುದ್ಧಚಿತ್ತನಾಗಿ ಶುಭ ವಸ್ತ್ರಗಳನ್ನು ಧರಿಸಿ ಪೂಜಾಮಂದಿರವನ್ನು ಪ್ರವೇಶಿಸಬೇಕು. ಉನ್ನತ ಪೀಠದಲ್ಲಿ ಸಂತೋಷಿಮಾತೆಯ ಚಿತ್ರಪಟವನ್ನಿರಿಸಿ ಪುಷ್ಪಾದಿಗಳಿಂದ ಅಲಂಕರಿಸಬೇಕು. ಅದರ ಮುನ್ನ ಪೂರ್ಣ ಕಲಶವನ್ನಿಡಬೇಕು. ದೀಪವನ್ನು ಹಚ್ಚಬೇಕು. ಧೂಪಾರಾಧನೆ ಮಾಡಿ ಪೂರ್ವಾಭಿಮುಖವಾಗಿ ಕುಳಿತುಕೊಳ್ಳಬೇಕು. ಆಚಮನದ ನಂತರ ವಿಧಿಪೂರ್ವಕವಾಗಿ ಸಂಕಲ್ಪ ಮಾಡಿ ಮೊದಲು ಮಹಾಗಣಪತಿ ಪೂಜೆ ಆಚರಿಸಬೇಕು. ನಂತರ ಕಳಶಪೂಜೆ ಮಾಡಬೇಕು. ಆಮೇಲೆ ನವಗ್ರಹ ಪೂಜೆ, ದಿಕ್ಪಾಲರ ಪೂಜೆ ಮಾಡಬೇಕು. ಮತ್ತೊಂದು ಕಳಶವನ್ನಿಟ್ಟು ಅದರ ಮೇಲೆ ಒಂದು ಪಾತ್ರೆಯಲ್ಲಿ ಹುರಿಕಡಲೆ ಮತ್ತು ಬೆಲ್ಲ ಹಾಕಿ.
ಸಂತೋಷಿ ಮಾತೆಯನ್ನು ಪ್ರಾರ್ಥಿಸಬೇಕು. ಸಂತೋಷಿ ಮಾತೆಯನ್ನು ಪೂಜಿಸಿ ಧೂಪದೀಪಗಳನ್ನು ನೈವೇದ್ಯಗಳನ್ನು ಸಮರ್ಪಿಸಬೇಕು. ಹುರಿಕಡಲೆ, ಬೆಲ್ಲ ಮತ್ತು ಪಕ್ವವಾದ ಫಲಗಳನ್ನು ಮಾತೆಗೆ ನಿವೇದಿಸಿ ಮಂಗಳಾರತಿ ಮಾಡಿ ಸಂತೋಷಿ ಮಾತೆಯ ಕಥೆಯನ್ನು ಶ್ರದ್ಧೆಯಿಂದ ಕೇಳಬೇಕು. ಕಥೆಯನ್ನು ಶ್ರದ್ಧೆಯಿಂದ ಕೇಳಿ ಪುನಃ ಪೂಜೆ ಮಾಡಿ ಪ್ರಸಾದವನ್ನು ಮೂರು ಭಾಗಗಳಾಗಿ ವಿಂಗಡಿಸಿ ಪೂಜೆ ಮಾಡಿಸಿದ ವಿಪ್ರನಿಗೆ ಒಂದು ಭಾಗವನ್ನು ಕೊಡುವುದು. ಎರಡನೇ ಭಾಗವನ್ನು ಗೋಮಾತೆಗೆ ತಿನ್ನಿಸಬೇಕು. ಮೂರನೇ ಭಾಗವನ್ನು ಎಲ್ಲರಿಗೂ ವಿತರಣೆ ಮಾಡಬೇಕು. ಬಾಂಧವರಿಗೆ ಹಾಗೂ ಇತರರಿಗೆ ಕೊಟ್ಟು ನಂತರ ಮನೆಯವರ ಪ್ರಸಾದ ಸ್ವೀಕರಿಸಬೇಕು. ಮುನಿಜನರೇ ಕೇಳಿ, ಈ ವ್ರತವನ್ನು ಶುಕ್ರವಾರದಲ್ಲಿ ವಿಧಿಪೂರ್ವಕ ಶಕ್ತಿ ವಂಚನೆಯಿಲ್ಲದೆ ಲೋಭ ಮಾಡದೆ ಉತ್ಸಾಹದಿಂದ ಮಾಡಬೇಕು. ಅಭೀಷ್ಟವು ಪೂರ್ಣವಾದ ನಂತರ ವ್ರತೋದ್ಯಾಪನೆ ಮಾಡಬೇಕು. ಉದ್ಯಾಪನಾ ದಿವಸದಲ್ಲಿ ಒಬ್ಬ ಬ್ರಾಹ್ಮಣನಿಗೆ, ಒಬ್ಬ ಮುತ್ತೈದೆಗೆ ಹಾಗೂ ಎಂಟು ಮಂದಿ ಬಾಲಕ ಬಾಲಕಿಯರಿಗೆ ಮೃಷ್ಟಾನ್ನ ಭೋಜನ ಮಾಡಿಸಬೇಕು. ಅಂದು ಸಹ ಅಡಿಗೆಯಲ್ಲಿ ಹುಳಿ ಪದಾರ್ಥವನ್ನು ಬಳಸಬಾರದು. ಭೋಜನಾನಂತರ ಬ್ರಾಹ್ಮಣನಿಗೆ, ಮುತ್ತೈದೆಗೆ ಹಾಗೂ ಬಾಲಕ ಬಾಲಕಿಯರಿಗೆ ಯಥಾಶಕ್ತಿ ನೂತನ ವಸ್ತ್ರಗಳನ್ನು, ಫಲಗಳನ್ನು, ಪುಷ್ಪಗಳನ್ನು ಕೊಟ್ಟು ಸಂತೃಪ್ತಿಪಡಿಸಬೇಕು. ಅಂದು ಸಹ ಯಾರಿಗೂ ದಕ್ಷಿಣೆ ಕೊಡಬಾರದು. ಏಕೆಂದರೆ ಕೊಟ್ಟ ದಕ್ಷಿಣೆಯಿಂದ ಮಕ್ಕಳು ಹುಳಿ ಪದಾರ್ಥಗಳನ್ನು ಕೊಂಡು ತಿನ್ನಬಹುದೆಂದು ಶಂಕೆಯು ಬರಬಾರದು. ಅದರಿಂದ ಎಲ್ಲರಿಗೂ ಶಕ್ತಿವಂಚನೆ ಇಲ್ಲದಂತೆ ಮರುದಿನ ದಕ್ಷಿಣೆ ಕೊಟ್ಟು ಸಂತೋಷಪಡಿಸಿ ತಾನು ಸಂತೋಷದಿಂದ ಇರಬೇಕು. ಶೌನಕಾದಿಗಳೇ ಕೇಳಿ, ಈ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ಉದ್ಯಾಪನೆಯನ್ನು ಸೂಕ್ತ ರೀತಿ ಶಕ್ತಿ ವಂಚನೆ ಇಲ್ಲದೆ ಮಾಡಿದವರಿಗೆ ಸಕಲ ದುಃಖಗಳು ಸರಿದು ಹೋಗುವವು. ವಾಂಛಿತ ವಾಂಛಿತಾರ್ಥವನ್ನು ಪಡೆದು ಸಂಪತ್ತಿನಿಂದ ಸಂತೋಷಚಿತ್ತರಾಗಿರುವರು. ಶ್ರೀ ಗಣೇಶ ಪುರಾಣದ ಶ್ರೀ ಸಂತೋಷಿ ಮಾತೆಯ ವ್ರತ ಕಥೆ ಎರಡನೇ ಅಧ್ಯಾಯ ಮುಗಿಯಿತು. ಬೋಲೋ ಸಂತೋಷಿ ಮಾತಾ ಕಿ ಜೈ. ಮೂರನೇ ಅಧ್ಯಾಯ. ಶೌನಕಾದಿಗಳು ಮತ್ತೆ ಪ್ರಶ್ನೆ ಮಾಡಿದರು. ಎಲೈ ಪೂತಚರಿತ್ರ ಸೂತ, ಸಂತೋಷಿ ಮಾತಾ ವ್ರತ ನಿಯಮಗಳನ್ನು ಕೇಳಿ ನಮಗೆ ಆನಂದವಾಗಿದೆ. ಆ ದೇವಿಯ ಮಹಾತ್ಮೆಯನ್ನು ತಿಳಿಯಲು ನಾವು ಕುತೂಹಲರಾಗಿದ್ದೇವೆ. ಈ ಲೋಕದಲ್ಲಿ ಆ ದೇವಿಯನ್ನು ಯಾರು ಪೂಜಿಸಿದರು? ಆ ವಿವರಗಳನ್ನು ದಯಮಾಡಿ ನಮಗೆ ತಿಳಿಸು ಎಂದು ಕೇಳಿಕೊಂಡರು. ಸಂತುಷ್ಟಾಂತರಂಗನಾದ ಸೂತನಾಗ ಶೌನಕಾದಿಗಳೇ ಕೇಳಿ, ಪೂರ್ವದಲ್ಲಿ ಶ್ರೀರಂಗಪಟ್ಟಣವೆಂಬ ನಗರದಲ್ಲಿ ಓರ್ವ ಸ್ತ್ರೀಗೆ ಏಳು ಮಂದಿ ಮಕ್ಕಳಿದ್ದರು. ಅವರು ವ್ಯವಸಾಯ ವೃತ್ತಿಯನ್ನು ಉಳ್ಳವರಾಗಿದ್ದರು. ಮಾತೃಭಕ್ತಿಪರಾಯಣರಾದ ಅವರಲ್ಲಿ ಆರು ಮಂದಿಗೆ ವಿವಾಹವಾಗಿತ್ತು. ಏಳನೆಯವನು ಚಿಕ್ಕವನಾದ ಶ್ರೀಕರನಿಗೆ ಲಗ್ನವಾಗಿರಲಿಲ್ಲ. ಶ್ರೀಕರನು ಸಂಗೀತ ವಿದ್ವಾಂಸನೂ ಬಲಶಾಲಿ ಧೈರ್ಯಶಾಲಿಯಾಗಿದ್ದನು. ಅವನು ಸಂತೋಷಿ ಮಾತೆಯ ದರ್ಶನಕ್ಕಾಗಿ ಉಜ್ಜಯಿನಿ ನಗರಕ್ಕೆ ಪ್ರಯಾಣವಾದನು. ಆಗ ದೇವಿಯ ಮಂದಿರದಲ್ಲಿ ಒಂದು ದೊಡ್ಡ ಉತ್ಸವ ನಡೆಯುತ್ತಿತ್ತು. ಆ ಶುಭ ಸಮಯಕ್ಕೆ ದೇಶದ ನಾಲ್ಕು ದಿಕ್ಕುಗಳಿಂದ ಜನರು ದೇವಿಯ ದರ್ಶನಾಕಾಂಕ್ಷಿಗಳಾಗಿ ಬಂದು ಸೇರಿದರು. ಶೌನಕಾದಿಗಳೇ ಕೇಳಿ, ಅಲ್ಲಿ ನೆರೆದಿದ್ದ ಜನಸ್ತೋಮದಲ್ಲಿ ಭಕ್ತಜನರಿಂದ ಪ್ರಾರ್ಥಿತನಾಗಿ ಶ್ರೀಕರನು ದೇವಿಯ ಗೀತೆಯನ್ನು ಹೃದಯಂಗಮವಾಗಿ ಹಾಡಿ ಹಾಡಿ ನಲಿದಾಡಿದನು. ಅದನ್ನು ಕಂಡ ಜನರು ಆನಂದವನ್ನು ಹೊಂದಿ ಅವನನ್ನು ಕೊಂಡಾಡಿದರು. ಆ ಸಭೆಯಲ್ಲಿ ಕುಳಿತಿದ್ದ ಸತ್ಯವತಿ ಎಂಬ ಕನ್ಯೆಯು ಶ್ರೀಕರನ ಮಧುರ ಗಾನಾಮೃತವನ್ನು ಪಾನಮಾಡಿ ಮನಸೋತು ಅವನನ್ನು ಪತಿಯೆಂದು ಭಾವಿಸಿಕೊಂಡಳು. ಕಾರ್ಯಕ್ರಮವು ಮುಗಿದ ನಂತರ ನೆರೆದಿದ್ದ ಜನರೆಲ್ಲ ಸಂತೋಷಿ ಮಾತೆಗೆ ವಂದಿಸಿ ಪ್ರಸಾದವನ್ನು ಸ್ವೀಕರಿಸಿ ತಮ್ಮ ತಮ್ಮ ಮನೆಗಳಿಗೆ ತೆರಳಿದರು. ಸತ್ಯವತಿಯು ದೇವಿಗೆ ಭಕ್ತಿ ಪುರಸ್ಸರವಾಗಿ ಅಭಿನಂದಿಸಿ ತನ್ನ ಸಂಕಲ್ಪವು ಸಫಲವಾಗುವಂತೆ ಮಾಡೆಂದು ಮನದಲ್ಲಿ ಬೇಡಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಶ್ರೀಕರನನ್ನು ಮತ್ತೆ ಮತ್ತೆ ವೀಕ್ಷಿಸಿ ತನ್ನ ಮನೆಗೆ ಹೊರಟು ಮನೆಗೆ ಹೋಗುವ ಮಾರ್ಗದಲ್ಲಿ ರೂಪವತಿಯಾದ ಸತ್ಯವತಿಯನ್ನು ನೋಡಿ ದುಷ್ಟರು ಮೋಹಿಸಿ ಅವಳನ್ನು ಬಲಾತ್ಕರಿಸಿದರು. ಭೀತಳಾದ ಸತ್ಯವತಿಯು ನನ್ನನ್ನು ರಕ್ಷಿಸಿ ರಕ್ಷಿಸಿ ಎಂದು ಆರ್ತನಾದದಿಂದ ಕೂಗಿಕೊಂಡಳು. ಅದೇ ಮಾರ್ಗವಾಗಿ ಹೋಗುತ್ತಿದ್ದ ಶ್ರೀಕರನು ಆ ಬಾಲೆಯ ಕೂಗನ್ನು ಕೇಳಿ ಅವಳ ರಕ್ಷಣೆಗೆ ಓಡಿಬಂದು ದುಷ್ಟರನ್ನು ತಡೆದನು. ಬಲವಾಗಿ ಅವರನ್ನು ಹೊಡೆದನು. ದೃಢಕಾಯನೂ ಮಹಾಬಲಶಾಲಿಯೂ ಆದ ಶ್ರೀಕರನ ಹೊಡೆತಕ್ಕೆ ತಡೆಯಲಾರದೆ ದಿಕ್ಕಾಪಾಲಾಗಿ ಓಡಿಹೋದರು. ಸತ್ಯವತಿಯು ಶ್ರೀಕರನಿಗೆ ಕೃತಜ್ಞತಾ ವಂದನೆಗಳನ್ನರ್ಪಿಸಿ ದಯಾರ್ದ್ರ ದೃಷ್ಟಿಯಿಂದ ಅವನನ್ನು ನೋಡಿ ಲಜ್ಜೆಯಿಂದ ವಿನಮಿತಗಾತ್ರಳಾಗಿ ಮನೆಗೆ ತೆರಳಿದಳು. ಸತ್ಯವತಿಯ ಮನಃಪ್ರವೃತ್ತಿಯನ್ನರಿತ ಜನನೀ ಜನಕರು ಶ್ರೀಕರನನ್ನು ಕಂಡು ತಮ್ಮ ಅಭಿಪ್ರಾಯವನ್ನು ತಿಳಿಸಿ, ಅವನ ಸಮ್ಮತಿಯನ್ನು ಪಡೆದು ಶುಭ ಮುಹೂರ್ತದಲ್ಲಿ ಸತ್ಯವತಿ ಶ್ರೀಕರನ ವಿವಾಹ ಮಹೋತ್ಸವವನ್ನು ನೆರವೇರಿಸಿದರು. ಶ್ರೀಕರನಿಗೆ ಸಂತೋಷಿ ಮಾತೆಯ ದರ್ಶನಕ್ಕಾಗಿ ಹೊರಟು ಸೇವೆಯನ್ನು ಮಾಡಿದ್ದರ ಫಲವಾಗಿ ಶೀಘ್ರದಲ್ಲಿ ವಿವಾಹವಾಯಿತು. ಶ್ರೀ ಗಣೇಶ ಪುರಾಣದ ಶ್ರೀ ಸಂತೋಷಿ ಮಾತೆಯ ವ್ರತ ಕಥೆಯ ಮೂರನೇ ಅಧ್ಯಾಯ ಮುಗಿಯಿತು. ಬೋಲೋ ಸಂತೋಷಿ ಮಾತಾ ಕಿ ಜೈ. ನಾಲ್ಕನೇ ಅಧ್ಯಾಯ. ಸೂತನಿಂತೆಂದನು: ಶೌನಕಾದಿಗಳೇ ಕೇಳಿ. ಸತ್ಯವತಿಯು ವಿವಾಹವಾದನಂತರ ಅತ್ತೆಯ ಮನೆಯನ್ನು ಸೇರಿ ಪತಿಯ ಸೇವೆ ಸತೀಧರ್ಮ ಎಂಬುದನ್ನು ಆಚರಣೆಯಲ್ಲಿ ತೋರಿಸಿದಳು. ಸತ್ಯವತಿಯ ಶೀಲ, ವಿನಯ, ವಿವೇಕಾದಿ ಸದ್ಗುಣಗಳನ್ನು ಕಂಡು ಎಲ್ಲರೂ ಸಂತೋಷಪಟ್ಟರು. ಆದರೆ ಆರು ಮಂದಿ ನೆಗಣ್ಯರಿಗೆ ಅದು ಸರಿಬರಲಿಲ್ಲ. ದ್ವೇಷಾಸೂಯೆಗಳಿಂದ ಕೂಡಿದ ಅವರು ಸತ್ಯವತಿಯಲ್ಲಿ ದೋಷಗಳನ್ನೆಣಿಸಿದರು. ಉಚ್ಛಿಷ್ಟವನ್ನೇ ಅವಳಿಗೆ ಉಣಬಡಿಸಿದರು. ಅವಳು ತನಗೆ ಕೊಡುತ್ತಿದ್ದ ಕಿರುಕುಳ ತಡೆಯಲಾರದೆ ಒಂದು ದಿನ ಎಲ್ಲ ವಿಷಯವನ್ನೂ ತನ್ನ ಪತಿದೇವನಿಗೆ ತಿಳಿಸಿದಳು. ಸತಿ ಸತ್ಯವತಿಯ ವಚನಗಳನ್ನು ಪತಿದೇವನು ನಂಬಲಿಲ್ಲ. ಆದರೆ ಅತ್ತಿಗೆಯವರು ತನ್ನ ಹೆಂಡತಿಗೆ ಕೊಡುತ್ತಿದ್ದ ಕಿರುಕುಳವನ್ನು ಕಣ್ಣಾರೆ ಕಂಡು ತಮಗೆ ಎಂಜಲ ಅನ್ನವನ್ನಷ್ಟೇ ಬಡಿಸುತ್ತಿದ್ದುದನ್ನು ತಿಳಿದು ಕುಪಿತನಾಗಿ ಅತ್ತಿಗೆಯರನ್ನು ದಂಡಿಸಿದನು. ಅದೇ ಸಮಯಕ್ಕೆ ಶ್ರೀಕರನ ಅಣ್ಣಂದಿರು ಬಂದು ವಿಷಯವನ್ನು ಕೇಳಿ ತಿಳಿದು ಅವರೆಲ್ಲರೂ ಒಂದಾಗಿ ಶ್ರೀಕರನನ್ನು ನೋಡಿ, ಎಲೈ ಮೂರ್ಖ, ಮಂದಬುದ್ಧಿ, ನಿನಗೆ ಸಂಪಾದನೆ ಮಾಡಲು ಕೈಯಲಾಗದು. ನಿನಗೆ ಮೃಷ್ಟಾನ್ನವನ್ನಿತ್ತು ನೀಡಬಹುದು. ಉಚ್ಛಿಷ್ಟವೇ ನಿಮಗೆ ಗತಿ, ಬೇರೇನನ್ನೂ ಮಾಡಲಾಗದು ಎಂಬುದಾಗಿ ನಿಷ್ಠುರ ವಚನಗಳನ್ನಾಡಲು ಶೋಕಾಕುಲಚಿತ್ತನಾದ ಶ್ರೀಕರನು ಮನೆಬಿಟ್ಟು ದೇಶಾಂತರ ಹೊರಟುಹೋದನು. ಶ್ರೀಕರನು ದೇಶಾಟನ ಮಾಡುತ್ತಾ ಒಂದು ಪಟ್ಟಣದಲ್ಲಿ ಓರ್ವ ವರ್ತಕನಲ್ಲಿ ಕೆಲಸಕ್ಕೆ ಸೇರಿದನು. ಕೆಲ ದಿನಗಳುಳಿದವು, ವರ್ಷಗಳು ಕಳೆದು ಹೋದವು. ಶ್ರೀಕರನ ವಿಶ್ವಾಸಪೂರಿತ ಸೇವೆಯನ್ನು ನೋಡಿ ತೃಪ್ತನಾದ ಆ ವರ್ತಕನು ಅವನಿಗೆ ಸಂಬಳದ ಜೊತೆಗೆ ವ್ಯಾಪಾರದ ಲಾಭದಲ್ಲಿ ಅರ್ಧಭಾಗವನ್ನು ಕೊಟ್ಟು ಅವನನ್ನು ಪಾಲುಗಾರನನ್ನಾಗಿ ಮಾಡಿಕೊಂಡನು. ನಿರ್ಮಲ ಸ್ವಭಾವವಾದ ಶ್ರೀಕರನು ವಿಶೇಷ ಧನಾರ್ಜನೆ ಮಾಡಿ ದೊಡ್ಡ ಶ್ರೀಮಂತನಾದನು. ಇತ್ತ ಶ್ರೀಕರನ ಪತ್ನಿ ಸತ್ಯವತಿಯು ಪ್ರತಿದಿನ ಅಡವಿಗೆ ಹೋಗಿ ಸೌದೆ ತರುತ್ತಿದ್ದಳು. ಮನೆಯ ಕೆಲಸಗಳನ್ನೆಲ್ಲ ಮಾಡಿ ನೆಗಣ್ಣಿಯರು ಹಾಕುತ್ತಿದ್ದ ಹುಳಿ ಹಳಸಿದ ಪದಾರ್ಥವನ್ನು ತಿಂದು ಚಿಪ್ಪಿನಲ್ಲಿ ನೀರು ಕುಡಿದು ಪತಿದೇವನ ದಾರಿಕಾಯುತ್ತಾ ದಿನಗಳನ್ನು ಕಳೆಯುತ್ತಿದ್ದಳು. ಆ ಮನೆಯ ಜನರ ನಿಷ್ಠುರ ವಚನಗಳನ್ನು ಸಹಿಸಿಕೊಂಡು ಮನೆಯ ದಾಸಿಯಾಗಿದ್ದಳು. ಶೌನಕಾದಿಗಳೇ ಕೇಳಿ. ಇಂತು ನಾನಾ ವಿಧವಾದ ಹಿಂಸೆ ಕೊಡುತ್ತಿದ್ದರೂ ಸತ್ಯವತಿಯು ಸಹನೆಯಿಂದ ಇದ್ದರು. ನಿಷ್ಕಾರಣವಾಗಿ ನಿರ್ದೋಷಿಯಾದ ಸತ್ಯವತಿಯನ್ನು ನೆಗಣ್ಣಿಯರು ಬೈದು ಹೊಡೆದರು. ಚಿತ್ರಹಿಂಸೆಯನ್ನು ಸಹಿಸಲಾಗದೆ ಸತ್ಯವತಿ ಆತ್ಮಹತ್ಯೆ ಮಾಡಿಕೊಳ್ಳಲು ನದಿಗೆ ಹೊರಟಳು. ನದಿಯಲ್ಲಿ ಬಿದ್ದು ಪ್ರಾಣತ್ಯಾಗ ಮಾಡದುಕ್ತಳಾದ ಸತ್ಯವತಿಯನ್ನು ನೋಡಿ ನಾರದ ಮುನೀಂದ್ರರು ಬಂದು ತಡೆದರು. ಬ್ರಹ್ಮ ಮಾನಸ ಪುತ್ರನಾದ ನಾರದ ಮುನೀಂದ್ರನಿಗೆ ಸತ್ಯವತಿಯು ಸಾಷ್ಟಾಂಗ ಪ್ರಣಾಮ ಮಾಡಿ ತನ್ನ ದುರವಸ್ಥೆಯನ್ನು ಶಾಂತವಾಗಿ ತೋಡಿಕೊಂಡಳು. ದೈನ್ಯದಿಂದ ದುಃಖಿಸುತ್ತಿದ್ದಳು. ಅದನ್ನು ಕಂಡು ನಾರದ ಮುನೀಂದ್ರರು ಜ್ಞಾನನೇತ್ರದಿಂದ ಅವಳ ಭವಿಷ್ಯವನ್ನು ತಿಳಿದು ಅವಳ ಅದೃಷ್ಟಕ್ಕೆ ಸಂತೋಷಪಟ್ಟು ಅವಳನ್ನು ದಯಾರ್ದ್ರ ದೃಷ್ಟಿಯಿಂದ ನೋಡಿ ಹಿತ ವಚನಗಳನ್ನಾಡಿದರು. ನಾರದ ಮುನೀಂದ್ರರಿಂತೆಂದರು: ಎಲೈ ಮುನಿಗಳೇ, ಚಿಂತಿಸಬೇಡ, ಭಯಪಡಬೇಡ. ನಿಮಗೆ ಉತ್ತಮ ಭವಿಷ್ಯವಿದೆ. ಮುಂದೆ ನಿಮಗೆ ಸುಖವಾಗುವುದು. ನನ್ನ ಮಾತನ್ನಾಲಿಸು. ವಿನಾಯಕನ ಮಗಳಾದ ಸಂತೋಷಿಮಾತೆಯನ್ನು ಪೂಜಿಸು. ಆ ದೇವಿಯ ವ್ರತವನ್ನು ಮಾಡು. ಹೀಗೆ ಹದಿನಾರು ಶುಕ್ರವಾರಗಳು ವ್ರತ ಮಾಡಿದರೆ ನಿನಗೆ ವ್ರತ ಪ್ರಭಾವದಿಂದ ಸಕಲ ದುಃಖಗಳು ದೂರವಾಗುವವು. ದೂರ ದೂರ ದೇಶದಲ್ಲಿರುವ ನಿನ್ನ ಪತಿಯು ನಿನ್ನಲ್ಲಿಗೆ ಬರುವನು. ಮುಂದೆ ಪತಿಯಿಂದ ಕೂಡಿ ನೀನು ಸುಖವನ್ನು ಅನುಭವಿಸುವೆ. ಚಿಂತಿಸಬೇಡ. ಆತ್ಮಹತ್ಯೆ ಮಹಾಪಾಪ, ಸದ್ಗತಿ ಇಲ್ಲ, ದುಡುಕಬೇಡ ಎಂಬುದಾಗಿ ಹಿತವಚನಗಳನ್ನಾಡಿ ನಾರದ ಮುನೀಂದ್ರರು ಕರ್ತವ್ಯವನ್ನು ಸೂಚಿಸಿ ವ್ರತ ವಿಧಾನವನ್ನು ಅರುಹಿ ಅಂತರ್ಧಾನರಾದರು. ನಾರದ ಮುನೀಂದ್ರರ ಹಿತವಚನಗಳನ್ನಾಲಿಸಿದ ಸತ್ಯವತಿಗೆ ಜೀವ ಬಂದಾಯಿತು. ಅಲ್ಲಿಂದ ಮರಳಿ ಬಂದಳು. ಅದೇ ಶುಕ್ರವಾರದಲ್ಲಿ ಸಂತೋಷಿಮಾತೆಯ ವ್ರತವನ್ನಾಚರಿಸಲು ಸಂಕಲ್ಪ ಮಾಡಿದಳು. ಸತ್ಯವತಿಯು ಪ್ರಯಾಸಗಳನ್ನೆಲ್ಲ ಸಹಿಸಿಕೊಂಡು ಕಷ್ಟದಲ್ಲೇ ಶುಕ್ರವಾರ ಸಂತೋಷಿಮಾತೆಯ ವ್ರತವನ್ನು ಭಕ್ತಿಯಿಂದ ಮಾಡಿದಳು. ಶೌನಕಾದಿಗಳೇ ಕೇಳಿ. ಇಂತು ಸತ್ಯವತಿಯು ಹದಿನೈದು ಶುಕ್ರವಾರಗಳ ವ್ರತವನ್ನು ಶ್ರದ್ಧೆಯಿಂದ ಮಾಡಿ ಮುಗಿಸಿದಳು. ಹದಿನಾರನೇ ಶುಕ್ರವಾರ ಬಂದಿತು. ಆದರೆ ಕೈಯಲ್ಲಿ ಬಿಡಿಗಾಸು ಇಲ್ಲವಾಯಿತು. ದೈನ್ಯಾವಸ್ಥೆಯಲ್ಲಿ ಸತ್ಯವತಿಯು ಬಂಧುಗಳನ್ನು, ಹಿತೈಷಿಗಳನ್ನು, ನೆರೆಹೊರೆಯ ಶ್ರೀಮಂತರನ್ನು ಹಣಕ್ಕಾಗಿ ಯಾಚಿಸಿದಳು. ಅದು ಪ್ರಯೋಜನವಾಗಲಿಲ್ಲ. ಯಾರೂ ಕಾಸು ಕೊಡಲೊಲ್ಲರು. ತನ್ನ ವ್ರತಕ್ಕೆ ಭಂಗವಾಗುವುದೆಂದು ಭಯದಿಂದ ಚಿಂತಿಸಿದಳು. ಅತೀವ ದುಃಖದಿಂದ ಮರುಗಿದಳು. ದಾರಿ ತೋರದೆ ದೇವಿಯನ್ನು ಮೊರೆಹೊಕ್ಕಳು. ಸರ್ವಮಂಗಳ ಸ್ವರೂಪಳೂ ಭಕ್ತವತ್ಸಳೂ ದಯಾಸಮುದ್ರಳೂ ಆದ ಸಂತೋಷಿಮಾತೆಯು ಮುದುಕಿಯ ರೂಪವನ್ನು ಧರಿಸಿ ಪೂಜಾದ್ರವ್ಯಗಳನ್ನು ತೆಗೆದುಕೊಂಡು ಸತ್ಯವತಿಯ ಬಳಿಗೆ ಬಂದಳು. ದೇವಿಯು ಸತ್ಯವತಿಯನ್ನು ಸಂತೈಸಿ ಪೂಜಾದ್ರವ್ಯಗಳನ್ನಿತ್ತು, ಮಗಳೇ, ಚಿಂತಿಸಬೇಡ, ಧೈರ್ಯದಿಂದಿರು. ಈ ಪೂಜಾದ್ರವ್ಯಗಳನ್ನು ತೆಗೆದುಕೊ. ದೇವಿಯ ವ್ರತವನ್ನು ನಿರ್ವಿಘ್ನವಾಗಿ ಮಾಡು. ನಿನಗೆ ಮಂಗಳವಾಗುವುದೆಂದು ಹರಸಿ ಅಂತರ್ಧಾನಳಾದಳು. ಸೂತನಿಂತೆಂದನು: ಶೌನಕಾದಿಗಳೇ ಕೇಳಿ. ವೃದ್ಧ ಮಾತೆಯು ತಂದಿತ್ತ ಪೂಜಾದ್ರವ್ಯಗಳಿಂದ ಹದಿನಾರನೇ ಶುಕ್ರವಾರದಲ್ಲಿ ಈ ಸಂತೋಷಿಮಾತೆಯ ವ್ರತವನ್ನು ಬಹು ಸಂತೋಷದಿಂದ ಮಾಡಿದಳು. ದೇವಿಯ ಕೃಪೆಗೆ ತನ್ನ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಿ ಸಂತೋಷಿಮಾತೆಯನ್ನು ವಿಧವಿಧವಾಗಿ ಕೊಂಡಾಡಿದಳು. ಬಳಿಕ ತನ್ನ ಪತಿಯ ವಿಷಯವನ್ನರಿತ ತಾನು ದೇವಿಯನ್ನು ಪ್ರಾರ್ಥಿಸಿ, ಓ ಮಾತಾ, ನನ್ನ ಪತಿಯೆಲ್ಲಿರುವನೋ ತಿಳಿಯದಾಗಿದೆ. ಶೀಘ್ರಕಾಲದಲ್ಲಿ ಆತನು ಮನೆಗೆ ಹಿಂದಿರುಗುವಂತೆ ಅನುಗ್ರಹಿಸು, ಭರ್ತಸಂಗವನ್ನು ಕರುಣಿಸು ಎಂದು ದೇವಿಯನ್ನು ಬೇಡಿಕೊಂಡಳು. ಸತ್ಯವತಿಯ ಬಿನ್ನಪವನ್ನಾಲಿಸಿದ ಸಂತೋಷಿಮಾತೆಯು ಸಂತುಷ್ಟಳಾಗಿ ಶ್ರೀಕರನಿಗೆ ಸ್ವಪ್ನದಲ್ಲಿ ದರ್ಶನವಿತ್ತು, ವತ್ಸ ಶ್ರೀಕರ, ನಿನ್ನ ಸತ್ಯವತಿಯು ನಿನ್ನ ದಾರಿಯನ್ನು ನೋಡುತ್ತಾ ಕಾದಿರುವಳು. ವ್ಯವಹಾರದಲ್ಲಿ ಮಗ್ನನಾಗಿ ಮನೆಯನ್ನೂ ಮಡದಿಯನ್ನೂ ಮರೆತಿರುವೆ. ಜಾಗೃತನಾಗಿ ತಡಮಾಡದೆ ನೀನು ಶ್ರೀರಂಗಪಟ್ಟಣಕ್ಕೆ ಹಿಂದಿರುಗು. ನಿನಗಾಗಿ ತಪಿಸುತ್ತಿರುವ ನಿನ್ನ ಸತಿಯನ್ನು ಸಮಾಧಾನಪಡಿಸು, ಸಂತೋಷಗೊಳಿಸು. ನಿನಗೆ ಮಂಗಳವಾಗುವುದು. ಹೊರಡು ಎಂದು ಆಜ್ಞಾಪಿಸಿ ಸಂತೋಷಿಮಾತೆಯು ಅದೃಶ್ಯಳಾದಳು.
ಶೌನಕಾದಿಗಳೇ ಕೇಳಿ. ಸಂತೋಷಿ ಮಾತೆಯ ಆಜ್ಞೆಯನ್ನು ಶಿರಸಾಧರಿಸಿ ವ್ಯವಹಾರದ ಮೇಲಿನ ಆಸೆ ಅಭಿಮಾನವನ್ನು ತ್ಯಜಿಸಿ ಸತ್ಯವತಿಯನ್ನು ಕಾಣುವ ಆಕಾಂಕ್ಷೆಯಿಂದ ಶ್ರೀಕರನು ಮರುದಿನವೇ ತನ್ನ ನಿವಾಸಸ್ಥಾನವಾದ ಶ್ರೀರಂಗಪಟ್ಟಣಕ್ಕೆ ಪ್ರಯಾಣವಾದನು. ಶ್ರೀ ಗಣೇಶ ಪುರಾಣದ ಶ್ರೀ ಸಂತೋಷಿ ಮಾತೆಯ ವ್ರತ ಕಥೆಯ ನಾಲ್ಕನೇ ಅಧ್ಯಾಯ ಮುಗಿಯುವುದು. ಬೋಲೋ ಸಂತೋಷಿ ಮಾತಾ ಕಿ ಜೈ. ಐದನೇ ಅಧ್ಯಾಯ. ಸೂತನಿಂತೆಂದನು: ಶೌನಕಾದಿಗಳೇ ಕೇಳಿ. ಶ್ರೀಕರನು ವಿಶೇಷವಾಗಿ ಧನವನ್ನು ತೆಗೆದುಕೊಂಡು ಶ್ರೀರಂಗಪಟ್ಟಣಕ್ಕೆ ತೆರಳಿದನು. ಸಂಧ್ಯಾಕಾಲಕ್ಕೆ ಸ್ವಗೃಹ ಸೇರಿಕೊಂಡನು. ಅದೇ ಸಮಯಕ್ಕೆ ಸರಿಯಾಗಿ ಅವನ ಪತ್ನಿ ಸತ್ಯವತಿಯು ಸೌದೆಯನ್ನು ಹೊತ್ತು ತಂದಳು. ಅಡವಿಯಿಂದ ನಡೆದು ದಣಿದು ಆಯಾಸಗೊಂಡು ಬರುತ್ತಿದ್ದ ಸತ್ಯವತಿಯು ಹರಕುಬಟ್ಟೆ ಧರಿಸಿ ಕೃಶಳಾಗಿರುವುದನ್ನು ನೋಡಿ ಶ್ರೀಕರನು ಬಲು ನೊಂದು ಮನಸ್ಸಿನಿಂದ ಕೋಪಗೊಂಡವನಾಗಿ ಅತ್ತಿಗೆಯರನ್ನು ಅಣ್ಣಂದಿರನ್ನು ನೋಡಿ, ರೋಗಿಷ್ಠ ಭಿಕ್ಷುಕಿಯಂತಿರುವ ಸತ್ಯವತಿಯನ್ನು ನೋಡಿದರೆ ಅವಳಲ್ಲಿ ನಿಮಗಿರುವ ತಾತ್ಸಾರ ಬುದ್ಧಿ, ಅಸೂಯೆ, ದ್ವೇಷಗಳೆಷ್ಟೆಂಬುದು ತಿಳಿದುಬರುತ್ತಿದೆ. ನೀವು ಅವಳಿಗೆ ಮಾಡಿದ ಅನ್ಯಾಯವನ್ನು ನೋಡಿದರೆ ನಾವು ಮನೆಯಲ್ಲಿ ಒಂದು ಕ್ಷಣವೂ ಇರಲಾಗದು ಎಂದು ನುಡಿದು ನುಡಿದಂತೆ ನಡೆದನು. ಶ್ರೀಕರನು ಶ್ರೀರಂಗಪಟ್ಟಣದಲ್ಲಿಯೇ ಭವ್ಯವಾದ ಮಂದಿರವನ್ನು ನಿರ್ಮಾಣ ಮಾಡಿಸಿ ಸತೀಸಮೇತ ವಾಸವಾಗಿದ್ದನು. ಆ ನೂತನ ಗೃಹದಲ್ಲಿ ಸಂಪದುಕ್ತನಾದ ಪತಿಯ ಸಮ್ಮತಿ ಪಡೆದು ಸತ್ಯವತಿಯು ಸಂತೋಷಿಮಾತೆಯ ವ್ರತದ ಉದ್ಯಾಪನೆಯನ್ನು ಶಾಸ್ತ್ರೋಕ್ತ ರೀತಿ ವೈಭವದಿಂದ ಮಾಡಿದಳು. ಈ ಶುಭ ಸಂದರ್ಭಕ್ಕೆ ಶ್ರೀಕರನು ತನ್ನ ಬಂಧುಗಳನ್ನು, ಆರು ಮಂದಿ ಅಣ್ಣಂದಿರನ್ನು, ಅತ್ತಿಗೆಯರನ್ನು ಆಹ್ವಾನಿಸಿ ಆದರದ ಮೃಷ್ಟಾನ್ನವನ್ನು ಉಣಬಡಿಸಿದನು. ಶೌನಕಾದಿಗಳೇ ಕೇಳಿ. ಶ್ರೀಕರನ ಅಣ್ಣಂದಿರು, ಮಕ್ಕಳು ಸಂತೋಷಿಮಾತೆಯ ಉದ್ಯಾಪನೆಗೆ ಬಂದಿದ್ದರು. ಅವರು ಅವರ ತಾಯಿ ಹೇಳಿಕೊಟ್ಟಂತೆ ನಡೆದುಕೊಂಡರು. ವಿಧವಿಧವಾದ ಸಿಹಿ ತಿಂಡಿಗಳನ್ನು ಮಾಡಿದರೂ ಅವು ಅವರಿಗೆ ರುಚಿಸಲಿಲ್ಲ. ಚಿಕ್ಕಮ್ಮನಾದ ಸತ್ಯವತೀದೇವಿಯನ್ನು ನೋಡಿ, ತಾಯಿ, ನಮಗೆ ಸಿಹಿ ಪದಾರ್ಥಗಳು ಹಿಡಿಸುವುದಿಲ್ಲ. ಖಾರ ಮತ್ತು ಹುಳಿ ಪದಾರ್ಥಗಳನ್ನು ತಿನ್ನಲು ಆಸೆಯಾಗಿದೆ. ಅಂತಹ ತಿಂಡಿಗಳನ್ನು ನಮಗೆ ಕೊಡು ಎಂಬುದಾಗಿ ಬೇಡಿದರು. ಮಕ್ಕಳ ಮಾತಿಗೆ ಸತ್ಯವತಿ ಇಂತೆಂದಳು: ಎಲೈ ಮಕ್ಕಳಿರಾ ಕೇಳಿ. ಸಂತೋಷಿ ಮಾತೆಯ ವ್ರತವನ್ನು ಮಾಡಿದ್ದೇವೆ. ಈ ದಿನ ನಮ್ಮಲ್ಲಿ ಯಾರೂ ಹುಳಿ ಪದಾರ್ಥವನ್ನು ತಿನ್ನಬಾರದು. ಸಿಹಿ ತಿಂಡಿಗಳನ್ನು ಮತ್ತು ಸಾತ್ವಿಕ ಆಹಾರವನ್ನು ಸ್ವೀಕರಿಸಬೇಕು. ಇಂದೊಂದು ದಿನ ನೀವು ಹುಳಿ ತಿನ್ನದಂತೆ ಇದ್ದರೆ ಸಾಕು ಎಂದು ಹಿತವಚನಗಳನ್ನು ನುಡಿದಳು. ಆಗ ಮಕ್ಕಳು, ತಾಯಿ, ನೀನು ಹೇಳುವುದು ಸರಿ, ಹಾಗೆಯೇ ಮಾಡೋಣ. ಆದರೆ ನಮ್ಮ ಸಂತೋಷಕ್ಕಾಗಿ, ನಮಗೆ ಸಂತೋಷಕ್ಕಾಗಿ ಸ್ವಲ್ಪ ಹಣ ಕೊಡು ಎಂದು ಚಿಕ್ಕಮ್ಮನನ್ನು ಕಾಡಿದರು. ಮಕ್ಕಳ ಬೇಡಿಕೆಯನ್ನು ಪೂರ್ಣ ಮಾಡುವುದು ಸೂಕ್ತ ಎಂಬ ವಿಶಾಲ ಮನೋಭಾವನೆಯಿಂದ ಸತ್ಯವತಿಯು ಮಕ್ಕಳ ಕೈಯಲ್ಲಿ ಚಿಲ್ಲರೆ ಹಣ ಹಾಕಿದಳು. ಶೌನಕಾದಿಗಳೇ ಕೇಳಿ. ಅಮಾಯಕಳಾದ ಸತ್ಯವತಿಯು ಚಿಕ್ಕ ಮಕ್ಕಳ ಸಂತೋಷಕ್ಕಾಗಿ ಹಣ ಕೊಟ್ಟಳು. ಆದರೆ ಕುತ್ಸಿತರಾದ ಅವರ ಮಾತೆಯರ ಮಾತಿನಂತೆ ಆ ಮಕ್ಕಳು ಚಿಲ್ಲರೆ ಹಣದಿಂದ ಹುಳಿ ಪದಾರ್ಥಗಳನ್ನು ಕೊಂಡು ತಿಂದರು. ಅದರಿಂದಾಗಿ ಸಂತೋಷಿಮಾತೆಯ ವ್ರತಕ್ಕೆ ಭಂಗ ಉಂಟಾಯಿತು. ಈ ವಿಷಯವು ಸತ್ಯವತಿಗೆ ತಿಳಿದು ಅದೇ ಸಮಯಕ್ಕೆ ಸರಿಯಾಗಿ ರಾಜಭಟರು ಬಂದು ಸತ್ಯವತಿಯ ಪತಿ ಶ್ರೀಕರನನ್ನು ಬಂಧಿಸಿ ರಾಜನಲ್ಲಿಗೆ ಕೊಂಡೊಯ್ದರು. ಉದ್ಯಾಪನದ ದಿನ ನಿರಪರಾಧಿಯಾದ ತನ್ನ ಪತಿಯನ್ನು ರಾಜಭಟರು ಹಿಡಿದುಕೊಂಡು ಹೋದುದಕ್ಕೆ ಸತ್ಯವತಿಯು ಮರುಗಿದಳು. ಭಯಭ್ರಾಂತಳಾಗಿ ಶ್ರೀ ಸಂತೋಷಿಮಾತೆಯನ್ನು ಸ್ತುತಿಸಿ ಪ್ರಾರ್ಥಿಸಿದಳು. ಸಂತೋಷಿಮಾತೆ, ಭಕ್ತವತ್ಸಲ, ಆಶ್ರಿತಜನ ವಿಪತ್ಪರಿಹಾರ ಮಾಡುವವಳೇ, ದಯಾಮಯಿ, ನಿನ್ನನ್ನು ನಂಬಿದ ನನ್ನಿಂದ ಅಪಚಾರವಾಗಿದ್ದರೆ ಕ್ಷಮಿಸು. ಒಂದು ವೇಳೆ ನನ್ನ ಪತಿ ಅಪಚಾರ ಮಾಡಿದ್ದರೆ ಮನ್ನಿಸು. ನಮ್ಮ ಅವಿವೇಕವನ್ನು ಮನ್ನಿಸಿ ನಮ್ಮನ್ನು ಕಾಪಾಡು. ನಮಗೆ ಬೇರೆ ರಕ್ಷಕರಿಲ್ಲ ಎಂಬುದಾಗಿ ದೇವಿಯನ್ನು ಪ್ರಾರ್ಥಿಸಿದಳು. ಸೂತನಿಂತೆಂದನು: ಶೌನಕಾದಿಗಳೇ ಕೇಳಿ. ಇಂತು ಭಕ್ತಳಾದ ಸತ್ಯವತಿಯ ಪ್ರಾರ್ಥನೆಯನ್ನಾಲಿಸಿದ ಸಂತೋಷಿಮಾತೆಯು ಪ್ರಸನ್ನವಾದಳು. ಆಗ ಆಕಾಶವಾಣಿ ನುಡಿಯಿತು: ಮಗಳೇ ಸತ್ಯವತಿ, ಚಿಂತಿಸಬೇಡ. ನಿಮ್ಮಿಂದ ಯಾವ ಅಪರಾಧವೂ ನಡೆದಿಲ್ಲ. ನೀವು ನಿರ್ಮಲಚಿತ್ತರು, ವಿಶುದ್ಧ ಭಕ್ತಿಯಿಂದ ವ್ರತವನ್ನು ಆಚರಿಸಿದ್ದೀರಿ. ಉದ್ಯಾಪನದ ದಿನ ನಿಮ್ಮ ಮನೆಯ ಮಕ್ಕಳು ಹಠಮಾರಿತನದಿಂದ ಹುಳಿ ಪದಾರ್ಥವನ್ನು ತಿಂದು ವ್ರತಭಂಗ ಮಾಡಿದರು. ಅದರಿಂದ ವಿಪತ್ತಿಗೆ ದಾರಿವಾಯಿತು. ಅದನ್ನು ಚಿಂತಿಸಬೇಡ. ಮತ್ತೊಮ್ಮೆ ಉದ್ಯಾಪನವನ್ನು ಮಾಡು. ನನ್ನ ಅನುಗ್ರಹದಿಂದ ನಿನ್ನ ಪತಿ ರಾಜನಿಂದ ಸನ್ಮಾನಿತನಾಗಿ ಶೀಘ್ರದಲ್ಲಿ ನಿನ್ನಲ್ಲಿಗೆ ಬರುವನು. ಇದಕ್ಕೆ ಸಂಶಯವಿಲ್ಲ ಎಂಬ ಅಶರೀರವಾಣಿ ಕೇಳಿ ಸತ್ಯವತಿಗೂ ಸಮಾಧಾನವಾಯಿತು. ವಿಧ್ಯುಕ್ತರೀತಿ ಮತ್ತೊಮ್ಮೆ ಉದ್ಯಾಪನ ಮಾಡಿದಳು. ಈ ಸಲ ಜಾಗರೂಕತೆಯಿಂದ ಇದ್ದಳು. ಮಕ್ಕಳಿಗೆ ಹಣ ಕೊಡಲಿಲ್ಲ. ಯಾರಿಗೂ ದಕ್ಷಿಣೆ ಕೊಡಲಿಲ್ಲ. ಯಾರೂ ಹುಳಿ ಪದಾರ್ಥವನ್ನು ತಿನ್ನಲು ಅವಕಾಶವಿಲ್ಲದಂತೆ ನೋಡಿಕೊಂಡಳು. ವ್ರತ ಉದ್ಯಾಪನವು ಸಾಂಗವಾಗಿ ಸಂಪೂರ್ಣವಾಯಿತು. ಸಂತೋಷಿಮಾತೆ ಸುಪ್ರೀತಳಾದಳು. ದೇವಿಯ ಅನುಗ್ರಹದಿಂದ ಶ್ರೀಕರನು ರಾಜಸಭೆಯಲ್ಲಿ ಸನ್ಮಾನಿತನಾಗಿ ಸುಖವಾಗಿ ಮನೆಗೆ ಹಿಂದಿರುಗಿದನು. ರಾಜನಿಂದ ಸನ್ಮಾನಿತನಾಗಿ ಬಂದ ಪತಿಯನ್ನು ನೋಡಿದ ಸತ್ಯವತಿಗೆ ಮಹಾನಂದವಾಯಿತು. ಸತ್ಯವತಿಯು ಶ್ರೀಕರನ ಮತ್ತೆ ಶ್ರೀ ಸಂತೋಷಿಮಾತೆಯನ್ನು ಪೂಜಿಸಿ ಪ್ರಾರ್ಥಿಸಿದಳು. ದೇವಿಯ ಭಕ್ತರಾದ ಆ ಪುಣ್ಯ ದಂಪತಿಗಳನ್ನು ಶ್ರೀರಂಗಪಟ್ಟಣದ ಜನರೆಲ್ಲ ಗೌರವದಿಂದ ನೋಡುತ್ತಿದ್ದರು. ದೇವಿಯ ಕೃಪೆಯಿಂದ ಸಕಲ ಭಾಗ್ಯಗಳನ್ನು ಪಡೆದು ಸದಾ ಸಂತೋಷದಿಂದ ಇರುವ ಆ ದಂಪತಿಗಳನ್ನು ನೋಡಿ ಶ್ರೀಕರನ ಅಣ್ಣಂದಿರು ಮತ್ತು ಅತ್ತಿಗೆಯರು ಅವರಲ್ಲಿ ಮಾತ್ಸರ್ಯವನ್ನೂ ದ್ವೇಷವನ್ನೂ ತೊರೆದು ಸಂತೋಷಿಮಾತೆಯ ವ್ರತವನ್ನು ಭಕ್ತಿಯಿಂದ ಮಾಡಿದರು. ಕೆಲಕಾಲ ಕಳೆದ ನಂತರ ಸತ್ಯವತಿಗೂ ಸುಂದರನೂ ಶುಭಲಕ್ಷಣ ಲಕ್ಷಿತಗಾತ್ರನೂ ಆದ ಪುತ್ರನು ಜನಿಸಿದನು. ಸತ್ಯವತಿಯ ದಂಪತಿಗಳು ಸುಕುಮಾರನೊಂದಿಗೆ ಪ್ರತಿದಿನ ಸಂತೋಷಿಮಾತೆಯ ಆಲಯಕ್ಕೆ ಹೋಗಿ ದೇವಿಯ ದರ್ಶನವನ್ನು ಪಡೆದು ಬರುತ್ತಿದ್ದರು. ಇಂತು ಕೆಲ ದಿನಗಳು ಉರುಳಿದವು. ಒಂದು ದಿನ ಸಂತೋಷಿಮಾತೆ ಸೌಮ್ಯರೂಪವನ್ನು ತ್ಯಜಿಸಿ ಭಯಂಕರ ರೂಪವನ್ನು ಧರಿಸಿ ಸತ್ಯವತಿಯ ಮನೆಗೆ ಬಂದಳು. ಭೀಕರರೂಪದ ದೇವಿಯನ್ನು ಕಂಡವರೆಲ್ಲ ಶಾಕಿನಿಯೋ ಡಾಕಿನಿಯೋ ಬಂದಿರುವಳೆಂದು ಭೀತರಾಗಿ ಓಡಿಹೋದರು. ಆದರೆ ಸತ್ಯವತಿಯು ಹೆದರದೆ ಅವಳೇ ಸಂತೋಷಿಮಾತೆಯೆಂಬ ವಿಶ್ವಾಸದಿಂದ ಶಾಕಿನಿಯಂತಿರುವ ಭೀಕರರೂಪಳಾದ ದೇವಿಯನ್ನು ಪೂಜಿಸಿದರು. ಸಂತುಷ್ಟಳಾದ ಸಂತೋಷಿಮಾತೆ ಪ್ರಸನ್ನವದನಳಾದಳು. ಸೌಮ್ಯಸ್ವರೂಪದಿಂದ ದೇವಿಯು ಸತ್ಯವತಿಯ ಶ್ರೀಕರನಿಗೆ ದರ್ಶನವಿತ್ತು ಅವರನ್ನು ಹರಸಿ ಅಂತರ್ಧಾನಳಾದಳು. ಸತ್ಯವತಿಯ ದಂಪತಿಗಳು ಸದಾ ಸಂತೋಷದಿಂದ ಇದ್ದರು. ಉದ್ಯಾಪನದ ನಂತರ ಸಂತೋಷಿಮಾತೆಯ ವ್ರತವನ್ನು ಜೀವಿತಕಾಲದಲ್ಲಿ ಮೇಲಿಂದ ಮೇಲೆ ಮಾಡುತ್ತಲೇ ಇದ್ದರು. ಕೊನೆಗೆ ಅವರು ಪುಣ್ಯಲೋಕ ಸೇರಿದರು.
ಸೂತನಿಂತೆಂದನು: ಶೌನಕಾದಿಗಳೇ ಕೇಳಿ. ಮಹಾಮಹಿಮಾನ್ವಿತಳಾದ ಸಂತೋಷಿಮಾತೆಯ ಚರಿತ್ರೆಯನ್ನು ಸಂಪೂರ್ಣವಾಗಿ ವರ್ಣಿಸಲು ವರ್ಷಗಳಾದರೂ ಆದಿಶೇಷನಿಗೂ ಸಾಧ್ಯವಾಗದೆಂಬುದು ಸತ್ಯವಾದ ಮಾತು. ಹೀಗಿರುವಾಗ ದೇವಿಮಾಹಾತ್ಮ್ಯವನ್ನು ನಾನೆಂತ ವರ್ಣಿಸಬಲ್ಲೆನು? ನನಗೆ ತಿಳಿದಿದ್ದಲ್ಲಿ ವಂಚನೆ ಇಲ್ಲದೆ ನಿಮಗೆ ಹೇಳಿದ್ದೇನೆ. ಸಂತೋಷಿಮಾತೆಯ ವ್ರತವನ್ನು ಶ್ರದ್ಧಾ ಭಕ್ತಿಯಿಂದ ಮಾಡಿದವರಿಗೆ ವಾಂಛಿತಾರ್ಥಗಳೀಡೇರುವವು. ರೋಗಗಳು ನಾಶವಾಗಿ ಆರೋಗ್ಯ ಹೊಂದುವರು. ಕನ್ಯೆಯರಿಗೆ ವಿವಾಹವಾಗುವುದು. ಬಂಜೆಯರಿಗೆ ಸತ್ಪುತ್ರ ಹುಟ್ಟುವನು. ದೇವಿಯ ಕಥೆಯನ್ನು ಪಠಿಸಿದವರು ಕೇಳುವವರು ಸುಖ ಸಂತೋಷಗಳನ್ನು ಹೊಂದಿ ದೀರ್ಘಕಾಲ ಜೀವಿಸಿ ಅಂತ್ಯದಲ್ಲಿ ಮುಕ್ತಿ ಹೊಂದುವರು. ಇದಕ್ಕೆ ಸಂಶಯವಿಲ್ಲ. ಶ್ರೀ ಗಣೇಶ ಪುರಾಣದ ಶ್ರೀ ಸಂತೋಷಿ ಮಾತೆಯ ವ್ರತ ಕಥೆ ಐದನೇ ಅಧ್ಯಾಯ ಮುಗಿಯುವುದು. ಬೋಲೋ ಸಂತೋಷಿ ಮಾತಾ ಕಿ.